Needs of Public ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಸ್ನೇಹಿತರೆ, ನೋಡ್ತಾ ಇದ್ರೆ ಇವತ್ತು ನಮ್ಮ ಮುಂದೆ noise ಬ್ರ್ಯಾಂಡ್ನ ಒಂದು earbuds ಇರುವಂಥದ್ದು. ಹೌದು, N1 ಅಂತ ಒಂದು ಹೊಸ earbuds ನ ಲಾಂಚ್ ಮಾಡಿದ್ದಾರೆ. ನೀವೇನಾದರೂ ಒಂದು 1000 ರೂಪಾಯಿ ಬಜೆಟ್ನಲ್ಲಿ ಒಂದು ಬೆಸ್ಟ್ ಕ್ವಾಲಿಟಿ ಇರ್ತಕ್ಕಂಥ earbuds ನ ಈ ಒಂದು ಅಮೆಜಾನ್ ಸಮ್ಮರ್ ಸೇಲ್ ತಗೋಬೇಕು ಅಂದ್ಕೊಂಡಿದ್ದೀರಾ ಅಂತಂದರೆ ಇದು ಸಹಿತ ಒಂದು ಬೆಸ್ಟ್ ಆಪ್ಷನ್ ಅಂತ ಹೇಳ್ಬೋದು. ಸೊ ಹಾಗಾದರೆ ಬನ್ನಿ, ಈ ಒಂದು earbuds ನಲ್ಲಿ ಏನು ಚೆನ್ನಾಗಿದೆ, ಏನು ಚೆನ್ನಾಗಿಲ್ಲ, ಇದನ್ನು ಪರ್ಚೇಸ್ ಮಾಡ್ಬೋದು ಅನ್ನೋದ್ರ ಬಗ್ಗೆ ಡೀಟೇಲಾಗಿ ನೋಡ್ತಾ ಹೋಗೋಣ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಈ ವಿಡಿಯೋನ ನೀವು ಲೈಕ್ ಮಾಡೋ ಮೂಲಕ ನಮಗೆ ಸಪೋರ್ಟ್ ಮಾಡ್ಬೋದು. ಈ ಬಾಕ್ಸ್ನ ಮೇಲ್ಗಡೆ ಇರ್ತಕ್ಕಂಥ ಇನ್ಫಾರ್ಮೇಷನ್ ಬಗ್ಗೆ ಮಾತಾಡೋದಾದ್ರೆ, ನೋಡ್ತಾ ಇದ್ರೆ ಮೇಲ್ಗಡೆ ಭಾಗದಲ್ಲಿ noise ಅಂತ ಬ್ರ್ಯಾಂಡಿಂಗನ್ನು ಮೆನ್ಷನ್ ಮಾಡಿದರೆ ಇಮೇಜಸ್ ನೋಡೋಕ್ಕೆ ನಮಗೆ ಈ ರೀತಿಯಾಗಿ ಸಿಗ್ತಾ ಇರುವಂಥದ್ದು. ಪಕ್ಕದಲ್ಲಿ ಮೇನ್ ಸ್ಪೆಸಿಫಿಕೇಶನ್ ಇಲ್ಲಿ ಹೈಲೈಟ್ ಮಾಡಿರುವಂಥದ್ದು. ಕೆಳಗಡೆ ಭಾಗದಲ್ಲಿ N1 ಅಂತ ಮಾಡೆಲ್ ನೇಮ್ನ ಇಲ್ಲಿ ಕೊಟ್ಟಿದ್ದಾರೆ. ಬಾಕ್ಸ್ನ ಒಂದು ಕಡೆ ಭಾಗದಲ್ಲಿ ಪ್ರೌಡ್ಲಿ ಡಿಸೈನ್ಡ್ ಇನ್ ಇಂಡಿಯಾ ಅಂತ ಮೆನ್ಷನ್ ಮಾಡಿದರೆ, ಮತ್ತೊಂದು ಭಾಗದಲ್ಲಿ ಮೇನ್ ಸ್ಪೆಸಿಫಿಕೇಶನ್ ಇಲ್ಲಿ ಹೈಲೈಟ್ ಮಾಡಿರುವಂಥದ್ದು. ಹೌದು, 11 mm ಡ್ರೈವರ್ ಇರ್ತಕ್ಕಂಥ earbuds ಇದಾಗಿರುವಂಥದ್ದು. ವಾಯ್ಸ್ ಅಸಿಸ್ಟೆಂಟ್ ಕೊಟ್ಟಿದ್ದಾರೆ, ಇನ್ಸ್ಟಾ ಚಾರ್ಜ್ ಆಪ್ಷನ್ ಕೊಟ್ಟಿರುವಂಥದ್ದು, ಲೋ ಲ್ಯಾಟಸಿ ಆಪ್ಷನ್ ಇಲ್ಲಿ ಕೊಟ್ಟಿರುವಂಥದ್ದು, IPX5 water ರೆಸಿಸ್ಟೆಂಟ್ನ ಇಲ್ಲಿ ನಾವು ನೋಡ್ಬೋದು. ಇನ್ನು ಹಿಂದ್ಗಡೆ ಭಾಗದಲ್ಲಿ earbuds ನ ಇಮೇಜನ್ನ ಕೊಟ್ಟಿದ್ದಾರೆ. ಆಮೇಲೆ ಕಲರ್ ಆಪ್ಷನ್ ಸಹಿತ ಇಲ್ಲಿ ಮೆನ್ಷನ್ ಮಾಡಿರುವಂಥದ್ದು. ಓಕೆ, ಈಗ ಬಾಕ್ಸ್ ಅನ್ನು ಓಪನ್ ಮಾಡೋದಾದ್ರೆ ಮೇಲ್ಗಡೆ ಭಾಗದಲ್ಲಿ ಒಂದಿಷ್ಟು ಪೇಪರ್ಸ್ ಅನ್ನ ನೀವು ನೋಡ್ಬೋದು. ನೋಡ್ತಾ ಇದ್ರ ಯೂಸರ್ ಮ್ಯಾನುವಲ್ ಜೊತೆಗೆ ವಾರಂಟಿ ರಿಜಿಸ್ಟ್ರೇಷನ್ ಕಾರ್ಡ್ ಕೊಟ್ಟಿದ್ದಾರೆ, ಒಂದಿಷ್ಟು ಸ್ಟಿಕ್ಕರ್ನ ನೋಡ್ತಾ ಇದ್ರ. ಆಮೇಲೆ ಬುಕ್ ಮೈ ಶೋ ವಾಚರ್ ಸಹಿತ ಇಲ್ಲಿ ಕೊಟ್ಟಿರುವಂಥದ್ದು. ಇವುಗಳನ್ನ ಬಿಟ್ಟರೆ ಮತ್ತೊಂದು ಚಿಕ್ಕ ಬಾಕ್ಸ್ನಲ್ಲಿ ನೋಡ್ತಾ ಇದ್ರ ಚಾರ್ಜ್ ಮಾಡೋಕ್ಕೆ ಒಂದು ಚಾರ್ಜಿಂಗ್ ಕೇಬಲ್ ಕೊಟ್ಟಿದ್ದಾರೆ. ಜೊತೆಗೆ ಎರಡು ಎಕ್ಸ್ಟ್ರಾ ಪೇರ್ ಏರ್ ಟಿಪ್ಸ್ ನೋಡೋಕ್ಕೆ ನಮಗೆ ಈ ರೀತಿಯಾಗಿ ಸಿಗ್ತಾ ಇರುವಂಥದ್ದು. ಇವುಗಳನ್ನ ಹೊರತುಪಡಿಸಿದ್ರೆ ನೋಡ್ತಾ ಇದ್ರ ಒಂದು earbuds ನ ಕೇಸ್ ನೋಡೋಕ್ಕೆ ನಮಗೆ ಈ ರೀತಿಯಾಗಿ ಸಿಗ್ತಾ ಇರುವಂಥದ್ದು. ಗ್ರೀನ್ ಕಲರ್ನಲ್ಲಿ ಸಿಗ್ತಾ ಇರುವಂಥದ್ದು. ತುಂಬ ಅಂದರೆ ತುಂಬ ಚಿಕ್ಕದಾಗಿದೆ ಆಯಿತಾ, ಹೆವಿ ಲೈಟ್ ವೇಟ್ ಇದೆ. ನೀವೇನಾದರೂ ಒಂದು ಪಾಕೆಟ್ ಫ್ರೆಂಡ್ಲಿ ಇರ್ತಕ್ಕಂಥ ಒಂದು ಕೇಸ್ನ ನೋಡ್ತಾ ಇದ್ದೀರಾ ಅಂತಂದರೆ ಇದು ಸಹಿತ ಒಂದು ಬೆಟರ್ ಆಪ್ಷನ್ ಅಂತ ಹೇಳ್ಬೋದು. ಮೇಲ್ಗಡೆ ಭಾಗದಲ್ಲಿ noise ಅಂತ ಬ್ರ್ಯಾಂಡಿಂಗ್ನ ಮೆನ್ಷನ್ ಮಾಡಿದರೆ, ಮುಂದ್ಗಡೆ ಭಾಗದಲ್ಲಿ LED light indication ಕೊಟ್ಟಿದ್ದಾರೆ. ಆಮೇಲೆ ಹಿಂದ್ಗಡೆ ಭಾಗದಲ್ಲಿ ನೋಡ್ತಾ ಇದ್ದೀರಾ ಟೈಪ್ C charging ಪೋರ್ಟ್ನ ಇಲ್ಲಿ ಕೊಟ್ಟಿರುವಂಥದ್ದು. ಜಸ್ಟ್ ನಾವು ಈ ಒಂದು ಕೇಸ್ನ ಈ ರೀತಿಯಾಗಿ ಓಪನ್ ಮಾಡಿದ್ವಿ ಅಂತಂದರೆ ನೋಡ್ತಾ ಇದ್ದೀರಾ earbuds ನೋಡೋಕ್ಕೆ ನಮಗೆ ಈ ರೀತಿಯಾಗಿ ಸಿಗ್ತಾ ಇರುವಂಥದ್ದು. ತುಂಬ ಅಂದರೆ ತುಂಬ ಲೈಟ್ ವೇಟ್ ಇರ್ತಕ್ಕಂಥ earbuds ಇದಾಗಿರುವಂಥದ್ದು. So made up of plastic ಅಂತ ಹೇಳ್ಬೋದು. ಒಳ್ಳೆಯ ಒಂದು ಕ್ವಾಲಿಟಿನಲ್ಲಿ ಒಂದು earbuds ನಮಗೆ ಸಿಗ್ತಾ ಇದೆ. ಇನ್ ಕೇಸ್ ನೀವೇನಾದರೂ ಒಂದು 1000 ರೂಪಾಯಿ ಬಜೆಟ್ನಲ್ಲಿ 999ರಲ್ಲಿ ಒಂದು earbuds ನೋಡ್ತಾ ಇದ್ದೀರಾ ಅಂತಂದರೆ ಇದು ಸಹಿತ ಒಂದು ಬೆಟರ್ ಆಪ್ಷನ್ ಅಂತ ಹೇಳ್ಬೋದು. ಸೊ ಮೊದಲನೇದಾಗಿ ಈ ಒಂದು earbuds ನ ಒಂದು ಕಂಪೇಟಿಬಿಲಿಟಿ ಬಗ್ಗೆ ಮಾತಾಡೋದಾದರೆ, ಸೊ ನೋಡ್ತಾ ಇದ್ದೀರಾ ನಮ್ಮ ಒಂದು ಕಿವಿನಲ್ಲಿ ಆರಾಮಾಗಿ ಒಂದು 4ರಿಂದ 5 ಗಂಟೆಗಳ ಕಾಲ ನಾವು ಹಾಕೊಂಡು ಯೂಸ್ ಮಾಡಿದರೆ ಸಹಿತ ಯಾವುದೇ ರೀತಿ ಪೇನ್ ಬರಲ್ಲ. ತುಂಬ ನೀಟಾಗಿ ನಮ್ಮ ಕಿವಿಯಲ್ಲಿ ಸೆಟ್ ಆಗುತ್ತೆ. ಆಮೇಲೆ ಪೇನ್ ಬರಲ್ಲ. ಇನ್ ಕೇಸ್ ನೀವೇನಾದರೂ ಟ್ರಾವೆಲ್ ಮಾಡುವಾಗ, ವಾಕಿಂಗ್ ಮಾಡುವಾಗ, ಜಾಗಿಂಗ್ ಮಾಡುವಾಗ ಯೂಸ್ ಮಾಡ್ತೀರಾ ಅಂದರೂ ಸಹಿತ ತುಂಬ ನೀಟಾಗಿ ನಿಮ್ಮ ಕಿವಿಗೆ ಇದು ಸೆಟ್ ಆಗುತ್ತೆ ಅಂತ ಹೇಳ್ಬೋದು. ಸೊ ಮುಖ್ಯವಾಗಿ ಇದು ಕಂಪ್ಲೀಟಾಗಿ ಒಂದು ಟಚ್ ವರ್ಕ್ ಆಗ್ತಕ್ಕಂಥ earbuds ಆಗಿರೋದ್ರಿಂದ, ಸೊ ನಿಮ್ಮ ಫೋನ್ಗೆ ಒಂದ್ಸರಿ ಕನೆಕ್ಟ್ ಮಾಡ್ಕೊಂಡ್ರಿ ಅಂತಂದರೆ ಫೋನ್ಗೆ ಬರ್ತಕ್ಕಂಥ ಕಾಲ್ಸನ್ನು ನೀವು ಆರಾಮಾಗಿ ಒಂದು earbuds ಮೂಲಕನೇ ತೊಗೊಳ್ಬೋದು. ಆಮೇಲೆ ವ್ಯಾಲ್ಯೂಮನ್ನು ಕಂಟ್ರೋಲ್ ಮಾಡ್ಬೋದು. ಆಮೇಲೆ ಸಾಂಗ್ನ ನೀವು ಫಾರ್ವರ್ಡ್ ಮಾಡ್ತೀರಾ, ಬ್ಯಾಕ್ವರ್ಡ್ ಮಾಡ್ತೀರಾ ಅಂತಂದ್ರೂ ಸಹಿತ ಆರಾಮಾಗಿ ಒಂದು ಟಚ್ ಮೂಲಕನೇ ಈಸಿಯಾಗಿ ನೀವು ಇದನ್ನ ಯೂಸ್ ಮಾಡ್ಬೋದು. ಸೊ ಇನ್ನು ಇದರೊಂದು ಚಾರ್ಜಿಂಗ್ ಆಪ್ಷನ್ ಬಗ್ಗೆ ಮಾತಾಡೋದಾದ್ರೆ ಇನ್ಸ್ಟಾ ಚಾರ್ಜಿಂಗ್ ಆಪ್ಷನ್ ಸಹಿತ ಇಲ್ಲಿ ಕೊಟ್ಟಿದ್ದಾರೆ. ಜಸ್ಟ್ ಒಂದು 10 ಮಿನಿಟ್ಸ್ ಚಾರ್ಜ್ ಮಾಡಿದ್ರಿ ಅಂತಂದರೆ 120 ಮಿನಿಟ್ಸ್ವರೆಗೂ ಇದು ಆರಾಮಾಗಿ ನಿಮಗೆ ಪ್ಲೇಬ್ಯಾಕ್ ಬರುತ್ತೆ ಅಂತ ಹೇಳ್ಬೋದು. ಒಂದ್ಸರಿ ಕಂಪ್ಲೀಟಾಗಿ ನೀವು ಚಾರ್ಜ್ ಮಾಡಿದ್ರಿ ಅಂತಂದರೆ ಅಪ್ ಟು 40 ಗಂಟೆಗಳ ಕಾಲ ಯೂಸ್ ಮಾಡ್ಬೋದು ಅಂತ ಹೇಳ್ತಾರೆ. ಸೊ ಡಿಪೆಂಡಿಂಗ್ ಅಪಾನ್ ಯೂಸೇಜ್ ಅಂತ ಹೇಳ್ಬೋದು. ಆಮೇಲೆ ಮುಖ್ಯವಾಗಿ IPX5 water resistant ಇರೋದ್ರಿಂದ ಸೊ ಇನ್ ಕೇಸ್ ನೀವೇನಾದರೂ ಜಾಗಿಂಗ್ ಮಾಡುವಾಗ, ವಾಕಿಂಗ್ ಮಾಡುವಾಗ ಸ್ವೆಟ್ ಆಗ್ತೀರ ಅಂದ್ರೂ ಸಹಿತ ಯಾವ ರೀತಿ ಇಶ್ಯೂ ಆಗಲ್ಲ ಇಲ್ಲಿ. ಇನ್ನು ಪ್ರೈಸಿಂಗ್ ಬಗ್ಗೆ ಮಾತಾಡೋದಾದರೆ 999ಗೆ ಇದು ಸಿಗ್ತಾ ಇದೆ. ಸೊ ಒಂದು ಸಮ್ಮರ್ ಸೇಲಲ್ಲಿ ನೀವೇನಾದರೂ ಒಂದು ಬ್ರ್ಯಾಂಡೆಡ್ earbuds ನ ನೋಡ್ತಾ ಇದ್ದೀರಾ, ಮೇಡ್ ಇನ್ ಇಂಡಿಯಾ earbuds ನ, ಲಾಂಗ್ ಡ್ಯೂರಬಿಲಿಟಿ ಬರತಕ್ಕಂಥ earbuds ನೋಡ್ತಾ ಇದ್ದೀರಾ ಅಂತಂದರೆ ಇದು ಸಹಿತ ಒಂದು ಬೆಟರ್ ಆಪ್ಷನ್ ಅಂತ ನನಗನ್ಸುತ್ತೆ. ಸೊ ತುಂಬ ಚಿಕ್ಕದಾಗಿದೆ, ಆಮೇಲೆ ನೋಡೋಕ್ಕೂ ಸಹಿತ ತುಂಬ ಲುಕ್ ಚೆನ್ನಾಗಿದೆ ಅಂತ ಹೇಳ್ಬೋದು. ಈ ಬಜೆಟಲ್ಲಿ ನೀವೇನಾದರೂ ನೋಡ್ತಾ ಇದ್ದೀರಾ ಅಂತಂದರೆ ಇದು ಸಹಿತ ಆರಾಮಾಗಿ ನೀವು ಟ್ರೈ ಮಾಡ್ಬೋದು. ಸೊ ಇನ್ನು ಸೌಂಡ್ ಕ್ವಾಲಿಟಿ ಬಗ್ಗೆ ಮಾತಾಡೋದಾದ್ರೆ ತುಂಬ ಡೀಸೆಂಟ್ ಸೌಂಡ್ ಕ್ವಾಲಿಟಿ ನಾವು ಆರಾಮಾಗಿ ಇಲ್ಲಿ ಎಕ್ಸ್ಪೆಕ್ಟ್ ಮಾಡ್ಬೋದು. ಸೊ ನಾವು ಎರಡು earbuds ನ ಹಾಕ್ಕೊಂಡು ಒಂದು ಒಳ್ಳೆ ಮ್ಯೂಸಿಕ್ನ ಕೇಳ್ತೀವಿ ಅಂದರೆ ಸಖತ್ತಾಗಿರಲ್ಲ ಎಂಜಾಯ್ ಮಾಡ್ಬೋದು. ನಾನು ಹೆವಿ 100% ವ್ಯಾಲ್ಯೂಮ್ ಇಟ್ಕೊಂಡು ಕೇಳೋಕ್ಕೆ ನಿಮ್ಗೆ ಸಜೆಸ್ಟ್ ಮಾಡಲ್ಲ, ಯಾಕಂದರೆ ತುಂಬ ಹೆವಿ ಸೌಂಡ್ ಬರ್ತಾ ಇರೋದ್ರಿಂದ ಕಿವಿಗೆ ಸ್ವಲ್ಪ ಎಫೆಕ್ಟ್ ಆಗ್ತಕ್ಕಂಥ ಚಾನ್ಸಸ್ ಇರುತ್ತೆ. ಸೊ ಬ್ಯಾಸ್ ಎಫೆಕ್ಟು ಮತ್ತು ಮ್ಯೂಸಿಕ್ಕು ತುಂಬ ಡೀಸೆಂಟಾಗಿದೆ ಅಂತ ಹೇಳ್ಬೋದು. ಸೊ ಚೆನ್ನಾಗಿದೆ. ಓವರಾಲ್ ಆಗಿ ನೀವೇನಾದರೂ ಈ ಒಂದು ಬಜೆಟ್ನಲ್ಲಿ ಒಂದು ಗುಡ್ ಕ್ವಾಲಿಟಿ ಮತ್ತು ಡ್ಯೂರಾಬಿಲಿಟಿ ಬರತಕ್ಕಂಥ ಒಂದು ಡೀಸೆಂಟ್ ಸೌಂಡ್ ಕ್ವಾಲಿಟಿ ಇರತಕ್ಕಂಥ earbuds ನೋಡ್ತಾ ಇದ್ದೀರಾ ಅಂತಂದರೆ noise n1 ಸಹಿತ ಒಂದು ಬೆಟರ್ ಆಪ್ಷನ್ ಅಂತ ನನಗನ್ಸುತ್ತೆ. ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ನಿಮಗೆ ನೇರವಾದ ಲಿಂಕನ್ನು ಕೊಟ್ಟಿದ್ದೀನಿ, ಚೆಕ್ ಮಾಡಿಕೊಂಡು ಇನ್ ಕೇಸ್ ಇಷ್ಟ ಆಗಿತ್ತು ಅಂದರೆ ನೀವು ಇದನ್ನ ಪರ್ಚೇಸ್ ಮಾಡ್ಬೋದು. ಸೊ ಇದಿಷ್ಟು ಇವತ್ತಿನ ಮಾಹಿತಿ. ಸಿಗೋಣ ಮತ್ತೆ ಮುಂದಿನ ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ. Thank you for watching. Take care.